ನಮಸ್ಕಾರ ಸ್ನೇಹಿತರೆ, ನನ್ನ ಚಾನೆಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನ್ ಮಮತಾ. ನಾನು ಕಿವಿಯ ಸಮಸ್ಯೆ ಬಗ್ಗೆ ಆಕ್ಯುಪ್ರೆಷರ್ ಪಾಯಿಂಟ್ಸ್ ಅನ್ನ ತಿಳಿಸಿದೆ. ಸಿಂಪಲ್ ಆಗಿ ನಿಮ್ಮ ಕಿವಿಯ ಆರೋಗ್ಯವನ್ನ ಹೇಗೆ ಕಾಪಾಡ್ಕೋಬಹುದು ನ್ಯಾಚುರಲ್ ಆಗಿ ಅಂತ ತಿಳಿಸಿದ್ದೆ. ಆಗ ನನಗೆ ಬಂದಂತಹ ರಿಕ್ವೆಸ್ಟ್ ಏನಪ್ಪಾ ಅಂತಂದ್ರೆ, ಕಿವಿಯಲ್ಲಿ ಸೋರುತ್ತೆ, ಇದಕ್ಕೇನಾದ್ರೂ ಪರಿಹಾರ ಇದೆಯಾ, ಇದನ್ನು ಇದೇ ರೀತಿ ನ್ಯಾಚುರಲ್ ಆಗಿ ನಾವು ಕ್ಯೂರ್ ಮಾಡ್ಕೋಬಹುದಾ, ಇದಕ್ಕೇನಾದ್ರೂ ಇದೇ ರೀತಿ ಸಿಂಪಲ್ ಮಸಾಜ್ ಅಥವಾ ಏನಾದ್ರೂ ಎಕ್ಸಸೈಸ್ ಗಳಿದ್ರೆ ತಿಳಿಸ್ಕೊಡಿ ಅಂತ ಕೇಳಿದ್ರಿ. ಅದಕ್ಕೋಸ್ಕರ ಇವತ್ತು ನಿಮ್ಮ ಕಿವಿ ಸೋರುವಂತಹ ಸಮಸ್ಯೆಯನ್ನ ನ್ಯಾಚುರಲ್ ಆಗಿ ಯಾವುದೇ ಮಾತ್ರೆ, ಯಾವುದೇ ಔಷಧಗಳು, ಯಾವುದೇ ಹೋಮ್ ರೆಮಿಡೀಸ್ ಗಳಿಲ್ಲದೆ ಕ್ಯೂರ್ ಮಾಡೋದಕ್ಕೆ ಸಿಂಪಲ್ ಮಸಾಜ್ ಅನ್ನ ತಿಳಿಸ್ತಾ ಇದ್ದೀನಿ, ನ್ಯಾಚುರಲ್ ಮೆಥಡ್ ಅನ್ನ ತಿಳಿಸ್ತಾ ಇದ್ದೀನಿ. ಟ್ರೈ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಅಂತೂ ಸಿಗುತ್ತೆ ಸ್ನೇಹಿತರೆ. ಹಾಗಿದ್ರೆ ಹೇಗೆ ನೋಡೋಣ. ಅದಕ್ಕೂ ಮುಂಚೆ ಹೊಸದಾಗಿ ಚಾನೆಲ್ ನ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ಹಾಗೆ ವಿಡಿಯೋವನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಗೇನಾದ್ರೂ ಈ ಸಮಸ್ಯೆ ಇದ್ರೆ ಇದನ್ನ ಟ್ರೈ ಮಾಡಿ, ರಿಸಲ್ಟ್ ಬಂದ್ಮೇಲೆ ನನಗೆ ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ ಸ್ನೇಹಿತರೆ. ಈಗ ಮೊದಲನೇ ಎಕ್ಸಸೈಸ್ ಹೇಗ್ ಮಾಡೋದು ಅಂತ ನೋಡೋಣ. ನೋಡಿ, ಈ ರೀತಿ ಆರಾಮಾಗಿ ನಿಂತ್ಕೊಳ್ಳಿ ಅಥವಾ ಕೂತ್ಕೊಂಡು ಕೂಡ ಮಾಡ್ಬೋದು. ನಿಮ್ಮ ಕಿವಿ ಮೇಲೆ ಎರಡು ಕೈಗಳನ್ನ ಈ ರೀತಿ ಇಟ್ಕೊಳ್ಳಿ. ನಿಮ್ಮ ಈ ಹಸ್ತದ ಭಾಗ ಕಿವಿಯ ಕಿವಿಯನ್ನ ಈ ರೀತಿ ಕವರ್ ಮಾಡ್ಕೋಬೇಕು. ಈ ರೀತಿ ಪುಷ್ ಮಾಡಿ ಬಿಡ್ಬೇಕು ten times. Three four five six seven eight nine ten. ಈ ರೀತಿ ಪುಷ್ ಮಾಡಿ ಪುಷ್ ಮಾಡಿ ಬಿಡಬೇಕು. ಈಗ ಎರಡನೇ ಎಕ್ಸಸೈಸು ನೋಡಿ, ನಿಮ್ಮ ಕತ್ತನ್ನ ಈ ರೀತಿ ಸೈಡಿಗೆ ಬೆಂಡ್ ಮಾಡಿ ಮತ್ತೆ ಕಿವಿಯನ್ನ ನೀವು ಅದೇ ರೀತಿ ಫಸ್ಟ್ ಹೇಗ್ ಮಾಡಿದ್ರು ಆ ರೀತಿ ಪುಷ್ ಮಾಡಿ ಪುಷ್ ಮಾಡಿ ಬಿಡಬೇಕು. ಟೆನ್ ಟೈಮ್ಸ್ ಮಾಡಬೇಕು. Three four five six seven eight nine ten. ಮತ್ತೆ ಈ ಕಡೆ ಕೂಡ ಅಷ್ಟೇ. One two three four five six seven eight nine ten. ಈಗ ನೆಕ್ಸ್ಟು ನೋಡಿ, ಈ ರೀತಿ ಸೈಡಿಗೆ ಬೆಂಡ್ ಆಗಿ ಈ ಕಡೆ ಕಿವಿಯನ್ನು ಕ್ಲೋಸ್ ಮಾಡ್ಕೊಳ್ಳಿ. ಇದು ಹೀಗೆ ಕ್ಲೋಸ್ ಆಗೇ ಇರಲಿ. ಈಗ ಇದನ್ನ ಮಾತ್ರ ಪುಷ್ ಮಾಡಿ ಪುಷ್ ಮಾಡಿ ಬಿಡಬೇಕು. One two three four five six seven eight nine ten. ಮತ್ತೆ ಈ ಕಡೆ ಕೂಡ ಅಷ್ಟೇ, ಈ ಕಡೆ ಬೆಂಡ್ ಆಗಿ ಈ ಕಡೆ ಕಿವಿಯನ್ನ ಕ್ಲೋಸ್ ಮಾಡಿ. One two three four five six seven eight nine ten. ಈಗ ಮತ್ತೆ ಮೊದಲನೇ ಎಕ್ಸಸೈಸ್ ಮಾಡಿದ್ವಲ್ಲ ಅದನ್ನೇ ಮತ್ತೆ ಮಾಡಬೇಕು. ಪುಷ್ ಮಾಡಿ ಪುಷ್ ಮಾಡಿ ಬಿಡಬೇಕು ten times. One two three four five six seven eight nine ten. ಈಗ ನಂತರ ನಿಮ್ಮ ಕಿವಿಯನ್ನ ಈ ರೀತಿ ರಬ್ ಮಾಡಬೇಕು. ಈ ರೀತಿ ಟೆನ್ ಟೈಮ್ಸ್ ರಬ್ ಮಾಡ್ಕೊಳ್ಳಿ.
ನಂತರ ನಿಮ್ಮ ತಲೆಯ ಹಿಂಭಾಗವನ್ನ, ಈ ಭಾಗವನ್ನ ಈ ರೀತಿ ಚೆನ್ನಾಗಿ ರಬ್ ಮಾಡ್ಬೇಕು. ನಿಮ್ಮ ತಲೆಯ ಹಿಂಭಾಗವನ್ನ ಎರಡೂ ಕೈಯಿಂದ ಈ ರೀತಿ ಟೆನ್ ಟೈಮ್ಸ್ ರಬ್ ಮಾಡ್ಕೊಳ್ಳಿ. ಬಿಸಿ ಆಗುತ್ತೆ, ಹೀಟ್ ಜನರೇಟ್ ಆಗುತ್ತೆ, ಆ ರೀತಿ ನೀವು ರಬ್ ಮಾಡ್ಬೇಕು. ಟೆನ್ ಟೈಮ್ಸ್ ರಬ್ ಮಾಡ್ಕೊಳ್ಳಿ. ನಂತರ ನೀವು ಬಾಯಿಯನ್ನ ಕ್ಲೋಸ್ ಮಾಡ್ಕೋಬೇಕು, ಮೂಗನ್ನು ಕೂಡ ಕ್ಲೋಸ್ ಮಾಡ್ಕೋಬೇಕು. ಬಟ್ ಉಸಿರನ್ನ ಹೊರಗಡೆ ಹಾಕೋ ರೀತಿ ಟ್ರೈ ಮಾಡ್ಬೇಕು. ಬಾಯಿಯನ್ನು ಕ್ಲೋಸ್ ಮಾಡ್ಬೇಕು, ಮೂಗನ್ನು ಕ್ಲೋಸ್ ಮಾಡ್ಕೋಬೇಕು, ಉಸಿರನ್ನ ಹೊರಗಡೆ ಹಾಕೋ ತರ ಟ್ರೈ ಮಾಡ್ಬೇಕು. ಆಗ ಗಾಳಿ ಕಿವಿಯಿಂದ ಆಚೆ ಬರೋದಕ್ಕೆ ಟ್ರೈ ಮಾಡತ್ತೆ. ನೋಡಿ, ಬಾಯಿಯನ್ನು ಕ್ಲೋಸ್ ಮಾಡ್ಕೊಳ್ಳಿ, ಮೂಗನ್ನು ಕ್ಲೋಸ್ ಮಾಡ್ಕೊಳ್ಳಿ, ಉಸಿರನ್ನ ಹೊರಗಡೆ ಹಾಕೋ ರೀತಿ ಟ್ರೈ ಮಾಡ್ಬೇಕು. ಉಸಿರನ್ನ ಆದ್ರೆ ಹೊರಗೆ ಹಾಕ್ಬಾರ್ದು. ಆ ರೀತಿ ಟೆನ್ ಕೌಂಟ್ಸ್ ಮಾಡಿ. ಈ ರೀತಿ ಟೆನ್ ಟೈಮ್ಸ್ ಮಾಡಿ. ಈಗ ನೆಕ್ಸ್ಟ್ ಬಾಯಿಯಿಂದ ಉಸಿರನ್ನ ತಗೊಳ್ಳಿ, ಮೂಗನ್ನ ಕ್ಲೋಸ್ ಮಾಡ್ಕೊಂಡು ಬಾಯಿಯಿಂದ ಉಸಿರನ್ನ ತಗೊಳ್ಳಿ, ಮೂಗಿನಿಂದ ಉಸಿರನ್ನ ಫೋರ್ಸ್ ಆಗಿ ಹೊರಗಡೆ ಹಾಕ್ಬೇಕು. ಬಾಯಿಯಿಂದ ಉಸಿರು ತಗೊಳ್ಳಿ. ಈ ರೀತಿ ಬಾಯಿಯಿಂದ ಉಸಿರು ತಗೋಬೇಕು. ಉಸಿರು ತಗೊಳ್ಳುವಾಗ ಮೂಗು ಕ್ಲೋಸ್ ಆಗಿರ್ಬೇಕು. ಫೋರ್ಸ್ ಆಗಿ ಮೂಗಿನಿಂದ ಉಸಿರನ್ನ ಹೊರಗಡೆ ಹಾಕ್ಬೇಕು. ಸ್ವಲ್ಪ ಮೂಗನ್ನ ಕ್ಲೋಸ್ ಮಾಡ್ಕೊಂಡಿದ್ದು ಉಸಿರನ್ನ ಹೊರಗಡೆ ಹಾಕೋ ತರ ನೀವು ಟ್ರೈ ಮಾಡ್ಬೇಕು. ಈ ರೀತಿ ಟೆನ್ ಕೌಂಟ್ಸ್ ಮಾಡಿ. ಮತ್ತೆ ಮೊದಲನೇ ಎಕ್ಸರ್ಸೈಸ್ ಮಾಡಿದ್ವಲ್ಲ ಅದನ್ನ ಮತ್ತೆ ಮಾಡ್ಬೇಕು. ನೋಡಿ, ಈ ರೀತಿ one two three four five six seven eight nine ten. ನಂತರ ರಿಲ್ಯಾಕ್ಸ್ ಮಾಡ್ಕೊಳ್ಳಿ. ಈ ಎಕ್ಸರ್ಸೈಸ್ಗಳನ್ನ ನೀವು ದಿನಕ್ಕೆ ಎರಡ್ ಸಲ ಅಥವಾ ಒಂದ್ ಸಲ ಮಾಡ್ಬೋದು. ಟೈಮ್ ಇದ್ರೆ ಎರಡ್ ಸಲ ಮಾಡ್ಕೊಳ್ಳಿ, ಏನು ತೊಂದ್ರೆ ಇಲ್ಲ. ತುಂಬಾ ಬೇಗ ತುಂಬಾ ಒಳ್ಳೆ ರಿಸಲ್ಟ್ ಸಿಗತ್ತೆ. ಆ ಕಿವಿ ಸೋರುವಂತಹ ಸಮಸ್ಯೆ ಇರೋರಿಗೆ ಈ ತಲೆನೋವು ಬರುವಂತದ್ದು, ಕಿವಿ ನೋವು ಬರುವಂತದ್ದು, ತುಂಬಾ ಒಂಥರ ಅನ್ಕಂಫರ್ಟಬಲ್ ಫೀಲ್ ಆಗ್ತಿರುತ್ತೆ ಕಿವಿ ಹತ್ರ, ತುಂಬಾ ಒಂಥರ ಇರಿಟೇಷನ್ ಆಗ್ತಿರುತ್ತೆ. ಈ ರೀತಿ ಎಲ್ಲ ಸಮಸ್ಯೆಯನ್ನ ಅನುಭವಿಸ್ತಿರ್ತಾರೆ. ಟ್ರೀಟ್ಮೆಂಟ್ ತಗೊಂಡ್ರು ಕೂಡ ಕ್ಯೂರ್ ಆಗಿರೋದಿಲ್ಲ. ಅಂತವ್ರು ಇದನ್ನ ಟ್ರೈ ಮಾಡಿ. ಒಂದ್ ವಾರ ಟ್ರೈ ಮಾಡೋದ್ರೊಳಗಡೆ ನಿಮ್ಮ ಈ ಸಮಸ್ಯೆ ಎಲ್ಲ ಕ್ಯೂರ್ ಆಗ್ಬಿಟ್ಟಿರುತ್ತೆ. ನೀವೇ ನನಗೆ ಕಮೆಂಟ್ ಮಾಡಿ ತಿಳಿಸ್ತೀರಾ ಸ್ನೇಹಿತರೆ. ಯಾವುದೇ ರೀತಿಯ ಟ್ರೀಟ್ಮೆಂಟ್ ಇಲ್ಲದೆ ನ್ಯಾಚುರಲ್ ಆಗಿ ನಿಮ್ಮ ಈ ಸಮಸ್ಯೆಯನ್ನ ನೀವು ಕ್ಯೂರ್ ಮಾಡ್ಕೋಬಹುದು.
ಟ್ರೈ ಮಾಡಿ ರಿಸಲ್ಟ್ ಬಂದ್ಮೇಲೆ ನನಗೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಕಮೆಂಟ್ಸ್ ಅನ್ನ ನೋಡಿ ಇದನ್ನ ಫಾಲೋ ಮಾಡೋರು ಇರ್ತಾರೆ. ಫಸ್ಟ್ ವಿಡಿಯೋ ನೋಡಿದಾಗ ಅನ್ಕೊಳ್ಳೋದು ಜನ ಏನಪ್ಪಾ ಅಂದ್ರೆ ಇದರಿಂದ ಯಾರಿಗಾದ್ರೂ ಹೆಲ್ಪ್ ಆಗಿದ್ಯಾ ಅಂತ. ನಿಮ್ಗೇನಾದ್ರೂ ಹೆಲ್ಪ್ ಆದ್ರೆ ಅದನ್ನ ತಿಳಿಸಿದ್ರೆ ಬೇರೆಯವರು ಇದನ್ನ ಟ್ರೈ ಮಾಡ್ತಾರೆ, ಅವ್ರಿಗೂನು ಕೂಡ ಈ ವಿಡಿಯೋ ಇಂದ ಹೆಲ್ಪ್ ಆಗುತ್ತೆ ಅಲ್ವಾ? ಅದಕ್ಕೆ ಕಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ. ಹೊಸದಾಗಿ ಚಾನೆಲ್ ನ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋವನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನನ್ನ ಚಾನೆಲ್ ಅನ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಒಂದು ಒಳ್ಳೆ ವಿಡಿಯೋ ಜೊತೆ ಮತ್ತೆ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನನ್ನ ಚಾನೆಲ್ ಅಲ್ಲಿ ಸಾಕಷ್ಟು ಯೂಸ್ಫುಲ್ ವಿಡಿಯೋಸ್ ಇದೆ, ಫ್ರೀ ಇದ್ದಾಗ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. Thank you.